ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಕಾರ ಹೊಸ ವರ್ಷ ಅಂತ ಬಂದ್ರೆ ಯುಗಾದಿ ಅಂತ ಹೇಳ್ತಾರೆ. ಹಾಗಿದ್ರೆ ಯುಗಾದಿ ಹೊಸ ವರ್ಷದಲ್ಲಿ ಪಂಚಾಂಗದ ಪ್ರಕಾರ ಯಾವ ಯಾವ ರಾಶಿಗೆ ಶುಭ ಫಲ ಇದೆ, ಯಾವ ಯಾವ ರಾಶಿಗೆ ಅಶುಭ ಫಲ ಇದೆ ಅಂತ ಹೇಳೋದಾದ್ರೆ ಮೊದಲಿಗೆ ಮೇಷರಾಶಿ.
ನಮ್ಮ 12 ರಾಶಿಗಳಲ್ಲಿ ಬಂದ್ರೆ ನಮ್ಮ ಬಚಕ್ರದಲ್ಲಿ ಬರುವಂತಹ ಪ್ರಥಮ ರಾಶಿಯೇ ಮೇಷರಾಶಿಯಾಗಿರುತ್ತೆ. ಯಾಕೆಂದ್ರೆ ಮೇಷ ರಾಶಿಯ ಅಧಿಪತಿ ಕುಜ ಆಗಿರುವುದರಿಂದ ಆ ಮೊದಲನೇ ರಾಶಿಗೆ ಈ ವರ್ಷ ಯಾವುದನ್ನ ಶುಭ ಫಲಗಳನ್ನ ಕೊಡುತ್ತೆ ಅನ್ನೋದನ್ನ ನೋಡ್ತಾ ಬರೋಣ ವೀಕ್ಷಕರೇ. ನೋಡಿ, ಮೇಷರಾಶಿಯ ಅಧಿಪತಿಯಾದಂತಹ ಕುಜ ಮೇನು ನಮ್ಗೆ ಇಲ್ಲಿಯವರೆಗೂ ಅಂದ್ರೆ ಇಂದಿನ ವರ್ಷಗಳಲ್ಲಿ 2024ನೇ ಇಸವಿಯಲ್ಲಿ ಕುಜ ಬಂದು ಆರನೇ ಮನೆ ಅಧಿಪತಿಯಾಗಿ ಕುಳಿತಿದ್ದ. ಅಂದ್ರೆ ಶತ್ರು ಸ್ಥಾನಾಧಿಪತಿಯಾಗಿ ಕುಳಿತಿರೋದ್ರಿಂದ ಇಲ್ಲಿವರೆಗೂ ಸ್ವಲ್ಪ ರೋಗ, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಎಲ್ಲೋ ಒಂದ್ ಕಡೆ ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ತುಂಬಾ ಇಕ್ಕಟ್ಟನ್ನ ಅನುಭವಿಸುವಂತ ಪರಿಸ್ಥಿತಿ ಆಗಿತ್ತು. ಅದಕ್ಕಾಗಿ ಈ ವರ್ಷನಾದ್ರೂ ಮೇಷರಾಶಿಯವರು ನಮ್ಗೆ ಒಳ್ಳೆ ಫಲಗಳನ್ನೇ ಇದೆಯಾ ಅನ್ನೋದನ್ನ ನೋಡ್ತಾ ಇರ್ತಾರೆ. ಖಂಡಿತ ವೀಕ್ಷಕರೇ, ಮೇಷರಾಶಿ ಒಂದು ಆಡಳಿತ ಅಧಿಕಾರಿಯನ್ನ ಅಂದ್ರೆ ಡಾಮಿನೇಟಿಂಗ್ ಪವರ್ ಇರುವಂತಹ ಒಂದು ವ್ಯಕ್ತಿತ್ವವನ್ನ ಹೊಂದಿರುವಂತಹ, ಅಂದ್ರೆ ಸೇನಾಧಿಕಾರಿ ಹೇಗಿರ್ತಾನೆ ನೋಡಿ, ಅವನು ಯಾವತ್ತೂ ರಾಜ ಆಗಲ್ಲ, ಅವನು ಸೇನಾಧಿಕಾರಿಯಾಗಿ ಉಳ್ಕೊಂಡಿರ್ತಾನೆ. ರಾಜ ರಾಜ್ಯಭಾರ ಮಾಡ್ಬೋದು, ಆದ್ರೆ ರಾಜ್ಯವನ್ನ ಯಾವ ರೀತಿ ರಾಜ್ಯಭಾರ ಮಾಡ್ಬೇಕು ಅಂತ ಹೇಳ್ಕೊಡೋನೆ ಸೇನಾಧಿಕಾರಿಯಾಗಿರೋದ್ರಿಂದ ಆ ಸೇನೆಯ ಅಧಿಕಾರ ತತ್ವನ, ಆಡಳಿತಗಾರ ತತ್ವವನ್ನ ತಗೊಳ್ಳುವಂತಹ ಒಂದು ಮೇಷರಾಶಿಯವರು ಈ ವರ್ಷ ಎಲ್ಲೋ ಒಂದು ಕಡೆ ರಾಂಗ್ ಡಿಸಿಷನ್ಗಳನ್ನ ತಗೊಳ್ತಾ ಹೋಗ್ತೀರಾ. ಯಾಕೆ ಅಂದ್ರೆ ಇಷ್ಟು ದಿನಗಳ ಕಾಲ ಅಂದ್ರೆ ಈ ವರ್ಷ ನಾವು ಎರಡೂ ಫಲಗಳನ್ನಾಗಿ ನೋಡ್ಬೇಕಾಗತ್ತೆ. ಒಂದು ಜೂನು, ಮೇ ಜೂನಿಗೆ ಗ್ರಹಗಳು ಬದಲಾವಣೆ ಆಗೋದ್ರಿಂದ ಒಂದ್ ಮೇವರೆಗೂನು ಒಂದು ಫಲ ಏನಿತ್ತು ನಿಮ್ಗೆ ಇಲ್ಲಿವರೆಗೂ, ತದನಂತರದಲ್ಲಿ ಶನಿ ಬದಲಾವಣೆ ಆಗೋದ್ರಿಂದ ನೀವು ತುಂಬಾ ಒಂದು ಡಿಸಿಷನ್ ತಗೊಳ್ಬೇಕಾದ್ರೆ ಬಹಳಷ್ಟು ಕೇರ್ಫುಲ್ ಆಗಿರಿ. ಯಾಕೆಂದ್ರೆ ಶನಿ ನಿಮಗೆ ಕುಂಭ ರಾಶಿಯನ್ನ ಬಿಟ್ಟು ಮೀನ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಸೊ ಮೀನ ರಾಶಿಗೆ ಪ್ರವೇಶ ಮಾಡ್ಬೇಕಾದ್ರೆ ನಾವೇನಂತ ಕರಿತೀವಿ? ಸಾಡೆ ಸಾತ್ ಅಂತ ಹೇಳ್ತೀವಿ. ಯಾಕೆಂದ್ರೆ ಸಾಡೆ ಸಾತು ಶುರು ಆಗ್ತಾ ಇದೆ ನಿಮಗೆ. 2.5 2.5 2.5 7 ವರ್ಷಗಳ ಕಾಲ ನಿಮ್ಮನ್ನ ಸಾಡೆ ಸಾತಲ್ಲಿ ಬಾಧಿಸೋದ್ರಿಂದ ನಿಮಗೆ ಶನಿ ಮಹಾರಾಜ ಒಳ್ಳೇದನ್ನ ಮಾಡುವಂತ ಕೆಲಸಗಳನ್ನ ನೀವು ಮಾಡ್ತಾ ಬನ್ನಿ. ಯಾಕೆಂದ್ರೆ ಶನಿ ಗುರುಸಾರದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ, ಗುರುವಿನ ಸಾರದಲ್ಲಿ ರಾಹು ಬಂದು ಕುಂಭದಲ್ಲಿ ಕುಳ್ತಾ ಇದ್ದಾನೆ. ಸೊ ಈ ತರ ರಾಹು ಕೇತುಗಳ ಬದಲಾವಣೆ ಈ ವರ್ಷ ನೋಡಿ, ಶನಿ, ರಾಹು, ರಾಹು ಕೇತು ಜೊತೆಗೆ ಗುರು, ಇವೆಲ್ಲ ಬದಲಾವಣೆಗಳು ಆಗ್ತಾ ಇರೋದ್ರಿಂದ ಈ ವರ್ಷ ತುಂಬಾ ಒಂಥರ ಈ ವರ್ಷ ಒಂಥರ ಹೇಗಿರುತ್ತೆ ಅಂತ ಅಂದ್ರೆ ಬಾಜಾ ಭಜಂತ್ರಿ ಅಂತಾನೆ ಹೇಳ್ಬೋದು. ಅಥವಾ ಒಂದು ಒಳ್ಳೆ ಈ ತಡ್ಕೊಳಕ್ ಆಗದೆ ಇರುವಂತ ಕೆಲವು ವಿಚಾರಗಳಿರ್ತಾವಲ್ಲ, ಸಡನ್ಲಿ ಬಂದು ನಮ್ಮನ್ನು ಬಾಧಿಸ್ಬಿಡುತ್ತಲ್ಲ, ಅದೆಲ್ಲ ನೋವುಗಳನ್ನು ತಂದು ಕೊಟ್ಬಿಡುತ್ತೆ. ಯಾಕೆಂದ್ರೆ ಈ ವರ್ಷ 4-5 ಗ್ರಹಗಳ ಒಂದು ಬದಲಾವಣೆಯಿಂದ ತುಂಬಾ ಒಂದು ಬದಲಾವಣೆಗಳನ್ನ ಈ ರಾಜಕೀಯದಲ್ಲಿರ್ಬೋದು, ಪ್ರಪಂಚದಲ್ಲಿರ್ಬೋದು, ನೈಸರ್ಗಿಕವಾಗಿರ್ಬೋದು, ಪ್ರಾಕೃತಿಕ ವಿಕೋಪಗಳಿರ್ಬೋದು, ಇವೆಲ್ಲ ಏನಾಗುತ್ತೆ, ಮೊದಲೇ ಮೇಷರಾಶಿ ಕೋಪದ ರಾಶಿ, ಸಿಕ್ಕಾಪಟ್ಟೆ ಕೋಪ ಇರುತ್ತೆ. ಅದ್ರ ಜೊತೆಗೆ ಈ ವರ್ಷ ಮಳೆ ಕಮ್ಮಿ, ಜೊತೆಗೆ ಬಿಸಿಲು ಜಾಸ್ತಿ. ಈ ಬಿಸಿಲಿನ ಜಾಸ್ತಿಯ ಜೊತೆಗೆ ನಿಮ್ಮ ಕೋಪವೂ ಜಾಸ್ತಿ ಆಯ್ತು ಅಂದ್ರೆ ಸ್ವಲ್ಪ BP ನಿಮ್ಮನ್ನ ಕಾಡ್ಸುತ್ತೆ. ಆದಷ್ಟು ನೀವು ಆರೋಗ್ಯದ ಕಡೆ ಗಮನವನ್ನ ಕೊಡ್ಬೇಕಾಗತ್ತೆ. ಜೊತೆಗೆ ಬಂಡವಾಳ ಅನ್ನೋ ವಿಚಾರದಲ್ಲಿ ಏನು 11ನೇ ಮನೆ ಶನಿ ಅಧಿಪತಿಯಾಗಿ ಕುಳಿತಿದ್ನೋ ಅವನು meena rashi ಗೆ ಅಂದ್ರೆ ವ್ಯಯದ ರಾಶಿಗೆ ಬರೋದ್ರಿಂದ ನಿಮ್ಮಲ್ಲೆಲ್ಲೋ ಇಷ್ಟು ವರ್ಷ ಕೂಡಿಟ್ಟಿದ್ದ ಹಣನ ಒಂದೇ ಕಡೆ ಕಳೆಯುವಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ಯಾಕಂದ್ರೆ ಗುರುವಿನ ಬಲವನ್ನು ಇಲ್ಲ, ಯಾಕಂದ್ರೆ ಗುರು ಮೂರನೇ ಮನೆಗೆ ಬದಲಾವಣೆ ಆಗ್ತಾ ಇದ್ದಾನೆ. ಯಾಕಂದ್ರೆ ಮಿಥುನ ರಾಶಿಗೆ ಗುರು ಬದಲಾವಣೆ ಆಗ್ತಾ ಇರೋದ್ರಿಂದ ತುಂಬಾ ಚೇಂಜಸ್ ಗಳನ್ನ ನಾವು ನೋಡ್ತಾ ಹೋಗ್ಬೋದು. 12ನೇ ಮನೆ ಶನಿ, 11ನೇ ಮನೆಯಲ್ಲಿ ರಾಹು. ಸೊ ಲಾಭಕ್ಕೆ ಎಲ್ಲೋ ಒಂದ್ ಕಡೆ ಕೂತಿಲ್ಲ, ಆದ್ರೆ ತಂದ್ಕೊಡ್ತಾನೆ, ದೊಡ್ಡ ಮೊತ್ತದ ಅಮೌಂಟ್ ಅನ್ನೇ ತರ್ತಾನೆ ನಿಮ್ಗೆ. ಅಷ್ಟೇ ಮೊತ್ತದ ದೊಡ್ಡ ಅಮೌಂಟ್ ಅನ್ನ ಒಂದೇ ಸರಿ ಕಳೆಯುವಂತಹ ಒಂದು ಪರಿಸ್ಥಿತಿನ ರಾಹು ಕೊಟ್ಬಿಡ್ತಾನೆ. ಯಾಕಂದ್ರೆ ಅಟ್ಲೀಸ್ಟ್ ಶನಿ ಕೂಡಿಟ್ಟಿದ್ದ ಹಣವನ್ನ ಬಚಾವ್ ಮಾಡಕ್ಕಾದ್ರೂ ನೋಡಿದ್ರೆ ರಾಹು ಸಂಗ್ರಹಣೆ ಮಾಡಿದಂತಹ ಹಣವನ್ನು ಕಳೆಯುವಂತಹ ಶಕ್ತಿ ಈ ಒಂದು ರಾಹು ಮಾಡ್ಬಿಡ್ತಾನೆ. 11ನೇ ಮನೇಲಿ ರಾಹು ಇದ್ರೆ ಒಳ್ಳೇದೇ, ತೊಂದ್ರೆ ಏನಲ್ಲ. ಇಲ್ಲೀಗಲ್ಲು ಮತ್ತೆ ಇಲ್ಲೀಗಲ್ ಆಗಿ ಹಣವನ್ನ ಮಾಡುವಂತಹ ಒಂದು ಸಂದರ್ಭ ಮೇಷರಾಶಿಯವರು ನೋಡ್ತಾ ಹೋಗ್ಬೋದು. ಆದಷ್ಟು ಈ ವರ್ಷ ಗುರು ಮೂರನೇ ಮನೇಲಿ ಇರೋದ್ರಿಂದ ನೀವು ಗುರುವಿನ ಒಂದು ಅನುಗ್ರಹ ನಿಮ್ಮ ಮೇಲೆ ಇಲ್ದಿರೋದ್ರಿಂದ ದಾನ ನೋಡಿ, ಶನಿ ಬಂದು ಗುರುವಿನ ಸಾರದಲ್ಲಿ ಕುಳಿತಿರೋದ್ರಿಂದ, ಶನಿ ಕರ್ಮಾಧಿಪತಿ ಧರ್ಮಾಧಿಪತಿಯಾಗಿ ಕುಳಿತಿರೋದ್ರಿಂದ ನಿಮ್ಮ ಧರ್ಮ ಕರ್ಮಗಳನ್ನ ತೂಕ ಹಾಕೋದಿಕ್ಕೆ ಬರ್ತಾ ಇದ್ದಾನೆ. ನೋಡಿ, ಜಾಗ ಬಂದ್ರೆ ಬಿಟ್ಬಿಡು ಅಂತ ಹೇಳ್ತಾರಲ್ಲ, ಆ ರೀತಿ ಶನಿ ಮಹಾರಾಜ ಇಲ್ಲಿ ಬರ್ತಾ ಇದ್ದಾನೆ ಅಂದಾಗ ಅಲ್ಲೆಲ್ಲ ಜಾಗಗಳು ಕ್ಲಿಯರ್ ಆಗಿರ್ಬೇಕು. ಅದೇ ರೀತಿ ಅವನ ಒಂದು ಪವರ್ ಇರೋದ್ರಿಂದ ನಾವು ಅವನ ಒಂದು ಇಚ್ಛೆ ಅನುಸಾರವಾಗಿ ಅವನು ಏನ್ ಇಷ್ಟಪಡ್ತಾನೆ, ಶನಿ ಮಹಾರಾಜ ಅವನು ಧರ್ಮ ಕರ್ಮಾಧಿಪತಿ ಆಗಿರೋದ್ರಿಂದ ದಾನ ಧರ್ಮಗಳನ್ನ ಮಾಡಿ, ಧಾರ್ಮಿಕ ಕ್ಷೇತ್ರಗಳ ದರ್ಶನ ಮಾಡಿ. ಪ್ರತಿ ತಿಂಗಳು ನೀವು ಇದರಿಂದ ಒಂದು ಪರಿಹಾರ ಏನ್ ಮಾಡ್ಕೋಬಹುದು ಅಂದ್ರೆ ವೀಕ್ಷಕರೇ, ಮೇಷರಾಶಿಯವರಿಗೆ ಅತಿ ಹೆಚ್ಚು ಪರಿಹಾರ ಆಗುವಂತ ಒಂದೇನು ಅಂದ್ರೆ ಗುರುಗಳ ದರ್ಶನವನ್ನ ಮಾಡುವಂಥದ್ದು, ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಉಳ್ಕೊಳ್ಳುವಂಥದ್ದು. ನೋಡಿ, ನಾವ್ ಎಷ್ಟೇ ದೊಡ್ಡ ಶ್ರೀಮಂತರಾಗಿರ್ಬೋದು, ನಾವು ಯಾವುದೇ ಒಂದು ಕ್ಷೇತ್ರಗಳಲ್ಲಿ ಚಾಪೆ ಮೇಲೆ ಮಲಗಿದಾಗ, ನೆಲದ ಮೇಲೆ ಮಲಗಿದಾಗ ಅಲ್ಲಿಯ ಒಂದು ದೇವಸ್ಥಾನವನ್ನ ಗುಡಿಸಿ ಕ್ಲೀನ್ ಮಾಡಿ ನಾವು ದೊಡ್ಡಸ್ತಿಕೆನ ಮರೆತು ಅಲ್ಲಿ ಶರಣಾಗತಿ ಆದ್ರೆ ದೇವರ ಮುಂದೆ ಖಂಡಿತ ನಮ್ಗೆ ಒಳ್ಳೇದ್ ಮಾಡ್ತಾನೆ. ನಾವು ಶರಣು ಶರಣಾರ್ಥಿ ಅಂತ ಹೇಳಿ ದೇವರ ಮುಂದೆ ಶರಣಾಗ್ಬಿಟ್ರೆ ನೋಡಿ, ಈ ಒಂದು ಗ್ರಹಗಳ ಒಂದು ಕಾಟ ಏನಿದೆ ಅದನ್ನ ತಪ್ಪಿಸ್ಕೋಬಹುದು ವೀಕ್ಷಕರೇ. ಹಾಗಾಗಿ ಮೇಷರಾಶಿಯವರು ಪ್ರತಿ ತಿಂಗಳು ಒಂದು ದೇವರ ದರ್ಶನ ಮಾಡ್ತಾ ಬನ್ನಿ, ಅಲ್ಲಿ ಉಳ್ಕೊಳ್ಳಿ. ಹಿಂದಿನ ದಿವಸ ಅಂದ್ರೆ ನಿಮ್ಮ ಮೇಷರಾಶಿಗೆ ಅಶ್ವಿನಿ ನಕ್ಷತ್ರ ದಿವಸ, ಭರಣಿ ನಕ್ಷತ್ರ ದಿವಸ ನೀವು ಹೋಗಿ, ಅಂದ್ರೆ ನಾಳೆ ಭರಣಿ ನಕ್ಷತ್ರ ಇದೆ, ನಾಳೆ ಅಶ್ವಿನಿ ನಕ್ಷತ್ರ ಇದೆ ಅಂದಾಗ ಹಿಂದಿನ ದಿವಸ ಹೋಗಿ ಮಲಗಿದ್ದು ಮಾನೆಗೆ ನಿಮ್ಮ ಜನ್ಮ ನಕ್ಷತ್ರಕ್ಕೆ ನಿಮ್ಮ ಕೈಯಲ್ಲಾದಂತಹ ಒಂದು ದೇವರ ದರ್ಶನ ಮಾಡ್ಕೊಂಡು ಸೇವೆ ಮಾಡ್ಕೊಂಡು ಬರುವುದರಿಂದ ನೀವು ಈ ಒಂದು ಶನಿ ಮಹಾರಾಜನ ಕಾಟದಿಂದ, ರಾಹುವಿನ ಕಾಟದಿಂದ, ಕೇತುವಿನ ಕಾಟದಿಂದ ತಪ್ಪಿಸ್ಕೊಳ್ಬೋದು ವೀಕ್ಷಕರೇ. ಹಾಗೆ ದಾನ ಧರ್ಮಗಳನ್ನ ಮಾಡ್ತಾ ಬನ್ನಿ. ಯಾರು ಇಲ್ಲದವರಿಗೆ ನಾವು ಕೊಡ್ತಾ ಬಂದ್ರೆ ಶನಿ ಮಹಾರಾಜ ನಮ್ಗೆ ಒಳ್ಳೇದನ್ನೇ ಮಾಡ್ತಾ ಹೋಗ್ತಾನೆ. ಹಾಗಾಗಿ ಯಾರಿಗೆ ತುಂಬಾ ನಿಮ್ಮ ಅಸಹಾಯಕತೆ ಇದೆ, ನಿಮ್ಮಲ್ಲೊಂದು ಹಣ ಇದೆ, ನಾನು ಒಂದಷ್ಟು ಹಣ ಕೂಡಿಟ್ಟಿದ್ದೀನಪ್ಪ ಅಂತ ಹೇಳಿ ಅದನ್ನ ನಾವು ಬಡವರಿಗೆ ದಾನ ಮಾಡಿದಾಗ ಒಂದು ಬ್ಯಾಲೆನ್ಸಿಂಗ್ ಆಗುತ್ತೆ. ಸೊ ಆ ಒಂದು ಅಪಾಯದಿಂದ ನೀವು ಪಾರಾಗುವಂತ ಚಾನ್ಸಸ್ ಮೇಷರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಇದೊಂದು ಮಾಡ್ತಾ ಹೋಗಿ, ಖಂಡಿತ ಈ ವರ್ಷ ನೀವು ಶುಭ ಫಲಗಳನ್ನೇ ನೋಡ್ತಾ ಹೋಗ್ಬೋದು. ಅದೇ ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಳ್ಳಿ, ಆರೋಗ್ಯದ ಬಗ್ಗೆ ಗಮನ ಇರ್ಲಿ ವೀಕ್ಷಕರೇ. ಮೇಷರಾಶಿಯವರಿಗೆ ಈ ವರ್ಷ ಶುಭ ಫಲಗಳನ್ನೇ ತಂದುಕೊಡುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಯುಗಾದಿ ವರ್ಷ ಭವಿಷ್ಯದಲ್ಲಿ ಮೊದಲನೇ ರಾಶಿ ಆದಂತಹ ಮೇಷರಾಶಿಯ ಬಗ್ಗೆ ಶುಭ ಹಾಗೂ ಅಶುಭ ಫಲಗಳಲ್ಲಿ ಏನೆಲ್ಲ ಇದೆ ಅಂತ ತಿಳಿಸ್ಕೊಟ್ರು.